ನಾವು ಸಾಕಷ್ಟು ಬಾರಿ ಹೋರಾಟ ಮಾಡಿದ್ವಿ ಫ್ರೀಡಮ್ ಪಾರ್ಕಲ್ಲಿ ಮತ್ತು ಬೇರೆ ಬೇರೆ ಜಿಲ್ಲಾವಾರು. ಈ ಒಂದು ಜಿಲ್ಲಾವಾರು ಎಲ್ಲ ಲಾಸ್ಟ್ ಟೈಮ್ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಬೇಕಾದ್ರೂ KAS ಒಂದು ರೀ ಎಕ್ಸಾಮ್ ಮಾಡಿಸೋ ಟೈಮಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಕಂಪ್ಲೀಟ್ ಒಂದು ಸರ್ಕಾರದಲ್ಲಿ ಅಪೋಸಿಷನ್ ಲೀಡರ್ ಇರ್ಬೋದು, ಎಲ್ಲ ಮಿನಿಸ್ಟರು ಮತ್ತು ಒಂದು MLAಗಳು ಚರ್ಚೆ ಮಾಡಿದರು ಅಸೆಂಬ್ಲಿಲಿ. ದಿನ ಪೂರ್ತಿ ಚರ್ಚೆ ಮಾಡಿದಾಗ KPSC reform ಮಾಡಬೇಕು, KPSC reform ಮಾಡಬೇಕು ಅಂತೇಳಿ ಸಾಕಷ್ಟು ಒಂದು ಪ್ರಯತ್ನಗಳು ಸುಮ್ಮನೆ ಏನೋ ಮಾಧ್ಯಮದ ಮುಖಾಂತರ ಆಗಿರ್ಬೋದು, ಒಂದು ಸೆಷನಲ್ಲಿ ಮಾತಾಡಬೇಕಾದ್ರೆ ಅಷ್ಟೇ ಸೀಮಿತ ಆಯಿತು. ಅದಾದಮೇಲೆ ಯಾವುದೂ ಜಾರಿಗೆ ಬಂದಿಲ್ಲ. ಈ ಒಂದು KPSCಲಿ ಆಗಂಥ ಒಂದು ಎಕ್ಸಾಮ್ಸು, ಪ್ರತಿಯೊಂದು ಎಕ್ಸಾಮ್ಸು ಪ್ರತಿಯೊಬ್ಬ ಸ್ಟೂಡೆಂಟ್ಸು ಸ್ಕೋರ್ ಲಿಸ್ಟ್ ಬಿಡಬೇಕು. ಇವಾಗ KEA ಇಂದ ನಡೆಸೋಂಥ ಪ್ರತಿಯೊಬ್ಬರದು, KEA ಇಂದ ನಡೆಸೋಂಥ ಎಕ್ಸಾಮ್ಸ್ ಪ್ರತಿಯೊಬ್ಬರದ್ದು ಸ್ಕೋರ್ ಲಿಸ್ಟ್ ಬರುತ್ತೆ. ವಿತಿನ್ 2 ಡೇಸಲ್ಲಿ OMR sheet upload ಆಗುತ್ತೆ. ಯಾರು ಸ್ಕೋರ್ ಬೇಕಾದ್ರೂ ಯಾರು ನೋಡ್ಕೊಬೋದು. ಈ ಒಂದು KPSCಯಿಂದ ನಡೆಸೋಂಥ ಎಕ್ಸಾಮ್ಸಲ್ಲಿ ಒಬ್ರದ್ದು ಸ್ಕೋರ್ ಲಿಸ್ಟ್ ಬಿಡ್ತಾ ಇಲ್ಲ. ಈ ಹಿಂದೆ ಇದ್ದಂತಹ ಕಿಶೋರ್ ಸುರಾಳ್ಕರ್ ಸರ್ ಇದ್ದಾಗ ಪ್ರತಿಯೊಬ್ಬರಿಗೂ ಸ್ಕೋರ್ ಲಿಸ್ಟ್ ಬಿಡಿಸ್ತಾ ಇದ್ವಿ. ನಾವು ಹೋಗಿ ಮನವಿ ಮಾಡ್ಕೊಂಡಾಗೆಲ್ಲ ಎಲ್ಲಾರ್ದು ಸ್ಕೋರ್ ಲಿಸ್ಟ್ ಬಿಡ್ತಾ ಇದ್ರು. ಆದರೆ ಈಗಿನ ಪ್ರಸ್ತುತ ಯಾವ ಪರೀಕ್ಷೆಯಲ್ಲೂ KPSCಯಿಂದ ಒಂದು ಟ್ರಾನ್ಸ್ಪರೆನ್ಸಿ ಇಲ್ಲ, ಒಂದು ಅಕೌಂಟಬಿಲಿಟಿ ಇಲ್ಲ. ಇದನ್ನ ನಾವು ಗಂಭೀರವಾಗಿ ಖಂಡಿಸ್ತೀವಿ ಇದನ್ನ. ಮತ್ತೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಾಳೆ ಹೋಗಿ ಏನು ಮನವಿ ಮಾಡ್ಕೊತೀವಿ. ಚರ್ಚೆ ಮಾಡಬೇಕಾದ್ರೆ ಈ ವಿಚಾರ KPSCಯಲ್ಲಿ ಇರೋಂತಹ ಒಂದು ಏನೋ ಒಂದು ಟ್ರಾನ್ಸ್ಪರೆನ್ಸಿ ಇಲ್ಲ, ಅಕೌಂಟಬಿಲಿಟಿ ಇಲ್ಲ, ಈ ಒಂದು ಟೈಮ್ ಈವೆಂಟ್ ಆಫ್ ಕ್ಯಾಲೆಂಡರ್ ಇಲ್ಲ. ಮುಖ್ಯವಾಗಿ ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಏನು ಒಂದು ನಾವು ಪ್ರತಿಯೊಂದು ಇಲಾಖೆಯಿಂದ ನೇಮಕಾತಿ ಪ್ರಾರಂಭ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿ ಆ ಒಂದು ನೇಮಕಾತಿ ಪ್ರಾರಂಭ ಮಾಡಿದ್ಮೇಲೆ ಈ ಒಂದು ನೋಟಿಫಿಕೇಶನ್ಸ್ KPSCಗೆ ಹೋದರೆ 3 ವರ್ಷ, 5 ವರ್ಷ, 10 ವರ್ಷ ತೊಗೊತಾ ಇದ್ದಾರೆ. ಲಾಸ್ಟ್ 2 ಇಯರ್ಸ್ ಆಯಿತು ಆ ಒಂದು ಅಗ್ರಿಕಲ್ಚರ್ ಇರ್ಬೋದು, ವೆಟರ್ನರಿ ಆಫೀಸರ್ದು ಮತ್ತು ಲ್ಯಾಂಡ್ ಸರ್ವೇರ್ ನೋಟಿಫಿಕೇಶನ್ಸ್ ಹೋಗಿ ಇಲ್ಲಿ 2 ವರ್ಷ ಆದರೂ ಅವ್ರ ನೋಟಿಫಿಕೇಶನ್ಸ್ ಎಕ್ಸಾಮ್ಸ್ ಪ್ರೋಸೆಸ್ ಡೇಟೇ ಅನೌನ್ಸ್ ಮಾಡಿಲ್ಲ. ಈ ರೀತಿ ಆಗೋದ್ರಿಂದ ಸ್ಟೂಡೆಂಟ್ಸ್ಗೆ ತುಂಬ ತೊಂದರೆ ಆಗುತ್ತೆ. ನಮ್ಮ ಮನವಿ ಏನಪ್ಪ ಅಂತಂದರೆ ಇವೆಂಟ್ ಆಫ್ ಕ್ಯಾಲೆಂಡರ್ ಇರಬೇಕು ಮತ್ತು ಟೈಮ್ ಟು ಟೈಮು ಪ್ರತಿ ಒಬ್ರದ್ದು ಸ್ಕೋರ್ ಲಿಸ್ಟ್ ಬಿಡಬೇಕು. ಯಾಕೆಂದರೆ ಕರಪ್ಷನ್ ಫ್ರೀ ಎಕ್ಸಾಮ್ಸ್ ಆಗುತ್ತೆ. ಇಲ್ಲ ಅಂತಂದರೆ ಸ್ಕೋರ್ ಲಿಸ್ಟ್ ಬಿಟ್ಟಿಲ್ಲ ಅಂತಂದರೆ ಈ ಒಂದು ಮಧ್ಯವರ್ತಿಗಳು, ಸ್ಟೂಡೆಂಟ್ಸ್ ಇರ್ಬೋದು, ಮಧ್ಯವರ್ತಿಗಳು ಇರ್ಬೋದು, ಈ ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಗಂಭೀರವಾಗಿ ಈ ವಿಚಾರನ ತೊಗೊಂಡಿದ್ದೀವಿ. ಈ ಒಂದು ವಿಚಾರವಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಕೂಡ ಅವರು ಸಹಕರಿಸಬೇಕು ಮತ್ತು ಸರ್ಕಾರನೂ ಇದಕ್ಕೆ ಸಹಕರಿಸಿ ನಮ್ಮ ಬೇಡಿಕೆ ಈಡೇರಿಸಬೇಕು. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಇದರ ವಿರುದ್ಧ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೇ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾಳೆ ಚರ್ಚೆ ಮಾಡಾದ್ಮೇಲೆ ಎಲ್ಲ ವಿದ್ಯಾರ್ಥಿಗಳ ಜೊತೆ ಚರ್ಚಿಸಿ ಮುಂದಿನ ನಿರ್ಧಾರ, ಮುಂದಿನ ಕ್ರಮ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಒಟ್ಟಾಗಿ ಡಿಸೈಡ್ ಮಾಡೋಣ. ಅಲ್ಲಿವರೆಗೂ ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ, ಎಲ್ಲರೂ ಒಳ್ಳೇದಾಗಲಿ. Thank you so much. ನಮಸ್ಕಾರ.